ಅಯೋಧ್ಯೆ ರಾಮ ಮಂದಿರದಲ್ಲಿ ಜನವರಿ 22ರಂದು ಮಧ್ಯಾಹ್ನ ಅಭಿಜಿತ ಮುಹೂರ್ತದಲ್ಲಿ ಶ್ರೀರಾಮನ ಮಹಾಭಿಷೇಕ ನಡೆಯಲಿದೆ. ರಾಮಲಲ್ಲಾ ಅವರ ಜೀವನಾರ್ಪಣೆಯ ದಿನದಂದು ಮನೆಯಲ್ಲಿ ರಾಮಜ್ಯೋತಿ ಬೆಳಗಿಸುವಂತೆ ಪ್ರಧಾನಿ ನರೇಂದ್ರ ಮೋದಿ ದೇಶವಾಸಿಗಳಿಗೆ ಕರೆ ನೀಡಿದ್ದಾರೆ. ರಾಮಜ್ಯೋತಿಯನ್ನು ಯಾವ ಸಮಯದಲ್ಲಿ ಬೆಳಗಿಸಬೇಕು ಎಂದು ಈಗ ನೀವು ಆಶ್ಚರ್ಯ ಪಡುತ್ತಿರಬೇಕು. ರಾಮಜ್ಯೋತಿಯನ್ನು ಬೆಳಗಿಸುವುದು ಹೇಗೆ? ರಾಮಜ್ಯೋತಿ ಬೆಳಗುವ ಮಂತ್ರ ಯಾವುದು? ರಾಮಜ್ಯೋತಿಯ ಸಮಯದಲ್ಲಿ ಎಷ್ಟು ದೀಪಗಳನ್ನು ಬೆಳಗಿಸಬೇಕು? ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ದಿನವಾದ ಜನವರಿ 22ರಂದು ಪ್ರತಿ ಮನೆಯಲ್ಲೂ ರಾಮಜ್ಯೋತಿ ಬೆಳಗುವ ಮೂಲಕ ಇಡೀ ದೇಶವು ರಾಮರಾಜ ಆಗಲಿದೆ. ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ರಾಮಜ್ಯೋತಿ ಬೆಳಗಿಸಬಾರದು. ಕತ್ತಲಾಗುವ ಮೊದಲು ನೀವು ಆ ಜ್ಯೋತಿಯನ್ನು ಬೆಳಗಿಸಬೇಕು. ನಿಮ್ಮ ಆರಾಧ್ಯ ಭಗವಾನ್ ರಾಮನಿಗೆ ನೀವು ರಾಮಜ್ಯೋತಿಯನ್ನು ಮಣ್ಣಿನ ದೀಪದಲ್ಲಿ ಬೆಳಗಿಸಬೇಕು, ಏಕೆಂದರೆ ಅದು ಎಲ್ಲ ಸಾಮಾನ್ಯ ಜನರಿಗೆ ಸುಲಭವಾಗಿ ಲಭ್ಯವಿದೆ. ನೀವು ಬಯಸಿದರೆ ಲೋಹದ ದೀಪವನ್ನು ಸಹ ಬಳಸಬಹುದು. ಭಗವಂತ ರಾಮನು ಭಾವನೆಗಳಿಗೆ ಹಸಿದಿದ್ದಾನೆ. ಭಾವನೆಗಳಿಗೆ ಅವನಲ್ಲಿ ಪ್ರಾಮುಖ್ಯತೆ ಇದೆ. ರಾಮಜ್ಯೋತಿಯನ್ನು ಬೆಳಗಿಸಲು ಸಾಸಿವೆ ಎಣ್ಣೆಯನ್ನು ಬಳಸಬೇಕು. ಯಾರಾದರೂ ತುಪ್ಪದ ದೀಪವನ್ನು ಹಚ್ಚಲು ಬಯಸಿದರೆ ಅದು ಇನ್ನೂ ಒಳ್ಳೆಯದು. ಪ್ರಾಣ ಪ್ರತಿಷ್ಠೆಯ ದಿನದಂದು ಕನಿಷ್ಠ ಒಂದು ದೀಪವನ್ನು ಹಚ್ಚಬೇಕು ಮತ್ತು ಬೇಕಾದರೆ 11ರಿಂದ 108 ದೀಪಗಳನ್ನು ಹಚ್ಚಬಹುದು. ರಾಮನು ರಾವಣನ 10 ತಲೆಗಳನ್ನು ಕೊಂದು ವಿಜಯವನ್ನು ಸಾಧಿಸಿದ ಕಾರಣ 11 ದೀಪಗಳನ್ನು ಬೆಳಗಿಸುವುದು ತುಂಬಾ ಶುಭ ಎಂದು ಹೇಳಲಾಗುತ್ತದೆ. ರಾಮಜ್ಯೋತಿಯನ್ನು ಬೆಳಗಿದ ನಂತರ ಆ 11 ದೀಪಗಳಲ್ಲಿ 5 ನಿಮ್ಮ ಪೂಜಾ ಸ್ಥಳದಲ್ಲಿ ಇರಿಸಿ. ಉಳಿದ 6 ದೀಪಗಳನ್ನು ಮನೆಯ ಮುಖ್ಯದ್ವಾರ, ಅಂಗಳ ಸೇರಿದಂತೆ ಪ್ರಮುಖ ಸ್ಥಳಗಳಲ್ಲಿ ಇಡಬಹುದು. ರಾಮಜ್ಯೋತಿಯನ್ನು ಬೆಳಗಿಸಲು ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಂ ದೀಪಂ ಜ್ಯೋತಿ ನಮಸ್ತುತೆ ಎಂಬ ಮಂತ್ರವನ್ನು ಪಠಿಸಿ. ನಿಮಗೆ ಈ ಮಂತ್ರ ನೆನಪಿಲ್ಲದಿದ್ದರೆ ಅಥವಾ ಅದನ್ನು ಓದುವಲ್ಲಿ ಸಮಸ್ಯೆ ಇದ್ದರೆ ರಾಮನ ಹೆಸರನ್ನು ಜಪಿಸುತ್ತಾ ರಾಮಜ್ಯೋತಿಯನ್ನು ಬೆಳಗಿಸಿ. ರಾಮನ ಹೆಸರಿಗಿಂತ ದೊಡ್ಡದ್ದೇನೂ ಇಲ್ಲ. ರಾಮಜ್ಯೋತಿಯ ಮುಖ್ಯ ದೀಪ ಹಾಗೇ ಇಡಿ, ರಾತ್ರಿ ಉರಿಯುತ್ತಿರುತ್ತದೆ ಎಂಬುದನ್ನು ನೆನಪಿನಲ್ಲಿಡಿ. ನಿಮ್ಮ ಇಡೀ ಕುಟುಂಬವು ಶ್ರೀರಾಮನಿಂದ ಆಶೀರ್ವದಿಸಲ್ಪಡುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.